ತಾತನ ಆಸ್ತಿ ಗಿಸ್ತಿ ಇದ್ದದಾ?
ಐತಿ.
ಆಯ್ತಾ?
ಎಲ್ಲ ಮಾಡ್ಕೊಂಬಂದವನು.
ಹೌದಾ? ಕರ್ಸ್ಬಿಟ್ಟು
ಎಲ್ಲ ಮಾಡ್ಕೊಂಬಂದಿರೋದಕ್ಕೆ ಈಗ ಕಾಡಿ ಬಿಟ್ಟೋಗಿರೋದು.
ಎತ್ತಿ ನೀವು ಅಲ್ಲ, ನೀವ್ ಯಾಕೆ ಮಾಡಿರಾ?
ಅದೇ.
ಹೊಟ್ಟೆಲ್ ಹುಟ್ಟಿಲ್ವೇ? ದುಡ್ಡು ಕಾಸು ಹಣ ಆಸ್ತಿ ಒಡವೆ ದುಡ್ಡು ಮಾಡಿದ್ರೆ ಇಲ್ಲಾಂದ್ರೆ ತಂದೆ ತಾಯಿ ಅಲ್ವಾ?
ಅಯ್ಯೋ ಅದೇ. ಅದೇ.
ನಮ್ಮನ್ನು ಸಾಯಿಸ್ಬಿಟ್ಟು ಸಾಯೋದವರು, ಅವ್ರು ಸಾಯಲ್ಲ ಬೇಗ.
ಅದೇ.
ಇದು ನಾವು ಮಾಡ್ಬೇಕಾರೋ ಕೆಲ್ಸ ಅಲ್ಲ ತಾಯಿ.
ಅದೇ, ಅದು ನಾವು ಮಾಡ್ಬೇಕದ್ದು.
ಎತ್ತಿ ನೀವು ಅಲ್ಲ, ನೀವ್ ಯಾಕೆ ಮಾಡಿರಾ?
ಅದೇ.
ಹೊಟ್ಟೆಲ್ ಹುಟ್ಟಿಲ್ವೇ? ದುಡ್ಡು ಕಾಸು ಹಣ ಆಸ್ತಿ ಒಡವೆ ದುಡ್ಡು ಮಾಡಿದ್ರೆ ಇಲ್ಲಾಂದ್ರೆ ತಂದೆ ತಾಯಿ ಅಲ್ವಾ?
ಅಯ್ಯೋ ಅದೇ. ಅದೇ ಪ್ರಪಂಚನಾಗೆ ಇಟ್ಕೊಂಡೇ ಮಕ್ಕಳು ಮಾಡ್ತಾರ.
ಹಾ, ಈಗ ಹುಟ್ಸಿದ್ಮೇಲೆ ಆಸ್ತಿ ಅಂತಸ್ತು ದುಡ್ಡು ಎಲ್ಲ ಇಟ್ಟಿದ್ರೆ ಮಾತ್ರ ತಂದೆ ತಾಯಿ ನೋಡ್ಬೇಕಾ?
ತಂದೆ ತಾಯಿ ನೋಡಬೇಕು, ಇಲ್ಲಾಂದ್ರೆ ಬಿಸಾಕ್ಬೇಕು.
ಹಾ,
ಕಾಡಿಗೆ ತೊಗೊಂಡೋಗೋ ಎಲ್ಲೋ ಅಥವಾ ಏನಾರ ಕೊಟ್ಟು ಅವತ್ತೇ ಇದು ಮಾಡ್ಬಿಟ್ಟಿದ್ರೆ ಗೊತ್ತು.
ಹಳ್ಳಿ ಕಡೆ ಇದನ್ನೇ ಹೇಳ್ಕೊಟ್ಟವ್ರ ಮಕ್ಳಿಗೆ.
ಯಾರು ಕೊಟ್ಟಾರಪ್ಪ? ಕಲ್ತಿರೋದು ನಾನು ಕಲ್ತಿರೋದು ನನಗೆ ಮೂಲ ಅದು.
ಇವತ್ತಲ್ಲ ನಾಳೆ.
ಹೌದು.
ಇವತ್ತು ಏನು ಮೊಮ್ಮಕ್ಳು ಮೊಮ್ಮಕ್ಳು ಮಾಡ್ತಾರೆ, ನೋಡ್ಕೊಂತಾರೆ, ದೇವ್ರು ಮೊಮ್ಮಕ್ಳು ಕೊಡ್ತಾನೆ, ಅದೆಲ್ಲ ಏನಿಲ್ಲ.
ಅಯ್ಯೋ,
ಆನ್ the ಸ್ಪಾಟ್ ಅವ್ರವ್ರು ಮಾಡಿದ್ ಅವ್ರವ್ರು ಅನುಭವಿಸ್ಬೇಕು, ಹೋಯ್ತಾ ಇರ್ಬೇಕು.
ಏನಿಲ್ಲ, ಮಗ್ತಂಗೆ ಅವ್ರವ್ರೇ ಅನ್ಬೋದು.
ಏನೋ ಕೂಲಿನ ನಾಲಿನ ಮಾಡ್ಕೊಂಡು ಯಾರ ಮನೇಲ ರೊಟ್ಟಿನ ಗಂಜಿನ ಕುಡ್ಕೊಂಡು ಇದ್ರು, ಏನಕ್ಕೆ ಬೇಕಿತ್ತು ಇಲ್ಲಿ ಕರ್ಕೊಂಬಂದ್ ಮೂಲೆಯಲ್ಲಿ ಬಿಸಾಕ್ ಹೋಗುವಂಥದ್ದು?
ಎಲ್ಲ ಇತ್ತು. ಅದೇ ಈಗ ಪ್ರಪಂಚನೇ ನೋಡಿ ಉಗೀತದಲ್ಲ, ಬೇಕಾ?
ಅದೇ ಹೇಳಿದ್ನಲ್ಲಮ್ಮ
ಅವಿರೋದ್ಕಿಂತ ಸಾಯ್ಬೇಕವು.
ನಮ್ಮನ್ನು ಸಾಯಿಸ್ಬಿಟ್ಟು ಸಾಯೋದವರು, ಅವ್ರು ಸಾಯಲ್ಲ ಬೇಗ.
ಅದೇ ಪ್ರಪಂಚನೇ ನೋಡಿ ಎಲ್ಲ ಕೇಳಿದ್ರೆ ನಾಚಿಕೆ ಆಯ್ತದ ನಮಗೆ.
ಅಮ್ಮ, ಈಗ ನಾನು ವಿಡಿಯೋ ಮಾಡಿದ್ದಕ್ಕೆ ಈ ವ್ಯಕ್ತಿ ಇಲ್ಲಿ ಬಂದು ಬಿದ್ದವನೇ ಅಂತ ಗೊತ್ತಾಯ್ತು.
ಗೊತ್ತಾಯ್ತು, ಇಲ್ಲ ಅಂದ್ರೆ ಗೊತ್ತಾಯ್ತಿರ್ಲಿಲ್ಲ,
ಇಲ್ಲ ಅಂದಿದ್ರೆ ಸತ್ತೋಗಿದ್ರೆ ನಿಮ್ ಇನ್ನು 3 ವರ್ಷ ಬಿಟ್ಟಿದ್ರು ನಿಮ್ಗೆ ಗೊತ್ತಾಯ್ತಿರ್ಲಿಲ್ಲ.
ಗೊತ್ತಾಯ್ತಿರ್ಲಿಲ್ಲ.
ಈಗ ಇಲ್ಲೇನೋ ತಂದ್ಬಿಟ್ಟಿದ್ದಕ್ಕೆ ಓಕೆ ಅಣ್ಣ, ಇನ್ನು ಎಲ್ಲಾರ ಕಾಡಿರುವಂತ ಜಾಗದಲ್ಲೋ ಯಾರು ಇಲ್ದೇ ಇರೋ ಜಾಗದಲ್ಲಿ ಬಿಟ್ಟೋಗಿದ್ ಏನ್ ಕತೆ?
ಏನಾರ ಒಳಗೆ ಅಂತ ಹೇಳ್ಬಿಡಿ ಅಪ್ಪಾಜಿ.
ಅಲ್ಲೆಲ್ಲೋ ನೋಡೋದಕ್ಕೆ ಯಾರೋ ಮಕ್ಕಳು ಯಾವೋ ನೋಡೋದಕ್ಕೆ, ಅದೇ ಯಾರೋ ನೋಡಿ.
ಅಬ್ಬ, ಯಾರೋ ನೋಡಿದ್ದು, ನಾವು ನೋಡಿಲ್ಲ. ಯಾರೋ ಸ್ಕೂಲ್ ಹುಡುಗ ಪಾಪ ನೋಡಿ ನಮ್ಗೆ ಮಾಹಿತಿ ಕೊಟ್ಟಿದ್ ನಾವು ಹೋಗಿದ್ದೀವಿ. ಇಲ್ಲಾಂದ್ರೆ ನಾವು ತಾನೇ ಏನು ಕುಡಿಕೊಂಡು ಹೋಗೋಣ?
ಯಾಕೆ ಕುಡಿಕೊಂಡು ಹೋಯ್ತೀರಪ್ಪ?
ನೀವೇನು
ನಾನು ಬಾಮೈದ ಸರ್.
ನೀವು ಸರ್?
ನಾವು ತಮ್ಮ ಆಗಬೇಕು.
ನಮ್ಮ.
ತಾತನ ಆಸ್ತಿ ಗಿಸ್ತಿ ಇದ್ದದ ಆಯ್ತಾ?
ಐತೆ. ಎಲ್ಲ ಮಾಡ್ಕೊಂಬಂದವನು.
ಹೌದಾ? ಕರ್ಸ್ಬಿಟ್ಟು
ಎಲ್ಲ ಮಾಡ್ಕೊಂಬಂದಿರೋದಕ್ಕೆ ಈಗ ಕಾಡಿ ಬಿಟ್ಟೋಗಿರೋದು ಅವರು.
ಇದ್ದಿದ್ರೆ ಕರ್ಕೊಂಡ್ ಬರ್ತಿರ್ಲಿಲ್ಲ.
ಕರ್ಕೊಂಬರ್ತಿದ್ರು.
ಅಲ್ಲಿ ಇದ್ದಿದ್
ಇದ್ದಿದ್ರೆ ಉಳಿಸಿದ್ರು ಅವನು ಕರ್ಕೊಂಬರೋರಲ್ಲ ಆ ಜಾಗಕ್ಕೆ. ಉಳಿಸ್ತಾ ತಿನ್ಕೊಂಡು ಹೋದ್ನಲ್ಲ, ಈಗ ಬೇಕಿಲ್ಲ, ಏನೂ ಇಲ್ಲ.
ಈಗೇನು ಇಲ್ಲ ಹಂಗಾರೆ, ಈಗೇನು ಇಲ್ಲ. ಲೆಟ್ರ್ ಬರ್ಕೊಟ್ಟು ಹೋಗ್ತಾರೆ ಸರ್ ಧೈರ್ಯವಾಗಿ.
ಒಬ್ಬ ನೋಡಿದ್ವಿ ನೋಡಿದ್ವಿ ಕಣಪ್ಪ, ಮಾತಾಡಿದ್ದು ಎಲ್ಲ ನಾವು ನೋಡಿದ್ವಿ.
ಲೆಟ್ರ್ ಬರ್ದು ಏನ್ ಶಿಸ್ತಾಗಿ ನೀಟಾಗಿ ಆ ಯಪ್ಪನ ಅರಳ್ತಾವ್ರೆ ಸರ್. ಇಲ್ಲಿಂದ ಅಲ್ಲಿಗೆ ಒದ್ದಾಡ್ಕೊಂಡು ನಮ್ಮ ಹುಡುಗರು ಹಿಡ್ಕೊಂಬರ್ತಾರೆ. ಓಡ್ ಬಂದು ಒಂದ್ ಚುಕ್ಕ ಬೇಡ, ಏನೂ ಬೇಡ, ಒಂದ್ ಕೈ ಹಿಡ್ಕೊಂಡು ಐ ಕೂತ್ಕೊಳಪ್ಪ ನೀನು ಅನ್ನೋದರ ಬೇಡವಾ? ನಿಮ್ಮೊಬ್ಬರದು ನಿಮ್ಮೂರ್ ಕತೆ ಅಲ್ಲ ಇದು, 140 ಕತೆ ಅವ ಇಲ್ಲಿ.
ಹೌದೌದು, ಒಬ್ಬೊಬ್ರದ್ದು ಒಂದೊಂಥರ ವಿಚಿತ್ರ,
ನೋಡಿ ಐತಲ್ಲಪ್ಪ, ನಿನ್ನ ಹೆಸ್ರೇನಪ್ಪ?
ನನ್ನ ಹೆಸರು ರೇವಣ್ಣ.
ಬರಪ್ಪ ಕಡೆಗೆ ಬಾ.
ಒಬ್ಬೊಬ್ರದ್ದು ಒಂಥರ ಐತೆ.
ಎಷ್ಟು ವಯಸ್ಸಮ್ಮ ಇವ್ರಿಗೆ?
ಇನ್ನು ಚಿಕ್ಕ ವಯಸ್ಸಯ್ಯ, 30 35 ಆಗಿರ್ಬೋದು ಅಷ್ಟೇ.
ಒಂದ್ 25-30 ವರ್ಷನಾ? ಬಾ ನೋಡಿ, ಏನಕ್ಕೆ ಬಂದ್ರು ರೋಡ್ಗೆ? ಸ್ವಂತ ಅಣ್ಣನೇ ಬೇಡ ಅಂತ ಬರ್ಕೊಟ್ಟೋದ.
ಕೈಯೆಲ್ಲ ಖಾಲಿ.
ಕೈ ಇಲ್ಲ ಕಾಲಿಲ್ಲ, ಯಾವ್ದಾರ ದೇವಸ್ಥಾನ ಮುಂದೆ ಭಿಕ್ಷೆ ಬಿಡಕ್ ಬಿಟ್ಬಿಡು ಅಂತ ಹೇಳಿದ್ರು. ಆಯ್ತಾ?
ಅಂತ ತಿಳಿಬೇಕು.
ಮನುಷ್ಯನ್ಗೆ ನಾನು ನಂದು ನನ್ನಿಂದಾನೆ ಅನ್ನೋ ದುರಾಂಕಾರ ಹೋಗ್ಬೇಕು.
ಹೌದೌದು.
ನಾನೇನು 60-70 ವರ್ಷದವ್ರದ್ದು ತೋರಿಸ್ತಾ ಇಲ್ಲ ಇಲ್ಲಿ, ಕೇವಲ 25-30 ವರ್ಷಗಳದ್ದು ಮಾತ್ರ ತೋರಿಸ್ತಾ ಇರೋದು. ಇವರೆಲ್ಲ ಅವ್ರವ್ರ ಜೀವನವನ್ನ ಯಾವ್ಯಾವ ರೀತಿ ಹಾಳು ಮಾಡ್ಕೊಂಡಿರ್ತಾರೆ ಅಂತ ನೋಡ್ತಾ ಹೋದ್ರೆ ಬಹಳ ಬೇಜಾರಾಗುತ್ತೆ. ಎಷ್ಟಪ್ಪ ವಯಸ್ಸು ನಿನ್ಗೆ? 30 ವರ್ಷ. ಬಾ, ಹೆಂಗಿದ್ದೆ ಬಂದಾಗ ನೀನು?
ನಡೆಯೋಕ್ಕಾಗ್ತಿರ್ಲಿಲ್ಲ,
ಸ್ಟ್ರಕ್ಚರ್ ಅಲ್ಲಿ ತಗೊಂಬಂದಿದ್ದ ಅವ್ನ್ಗೆ ಸತ್ಯ ಹೋಗಿದ್ದು. ಇವತ್ತು ಒಂದೇ ಒಂದ್ ರಾತ್ರಿ ಇದ್ದಿದ್ರು ಅದೇ ಬಸ್ ಸ್ಟಾಪ್ ಸತ್ತೋಗಿರೋನು. ಅವ್ರ ವಿಡಿಯೋನು ಇದೆ ನೋಡಿಬೇಕಂದ್ರೆ ನೀವು. ಅವನಿಗೆ ಹೆಂಡತಿ ಮಕ್ಳಿದ್ದಾರೆ, ಇದಾರ ಇಲ್ಲಪ್ಪ?
ಈಗ
ನೋಡ್ತಾರ? ಹಿಂಗ್ ನಿಂತ್ಕೊಳಕ್ ಆಯ್ತಿತ್ತ ನಿನ್ ಕೈಲಿ?
ಎದ್ದೇಳಕ್ಕೆ ಆಗ್ತಿರ್ಲಿಲ್ಲ.
ಹಾ.
ನಾವು ಮಾಡಿ ನಾವಿಲ್ಲೇ ಅನ್ಭವಿಸ್ತೀವಿ. ನಮ್ಮ ಮಕ್ಕಳು ಮೊಮ್ಮಕ್ಳಿಗೆ ಯಾರಿಗೂ ಹೋಗಲ್ಲ.
ಈಗ ಅವ್ರ ಮಕ್ಳು ಬಂದಿದ್ರಲ್ಲ ಮೊನ್ನೆ.
ಅವರು ನೋಡ್ದಲ್ಲ, ಬರ್ಕೊಟ್ಟಿದ್ದೆಲ್ಲ ಇಲ್ಲೇ ಕುತ್ಕೊಂಡು ನೋಡ್ದೆ ಅಣ್ಣ. ಮುಟ್ಲು ಇಲ್ಲ, ಮಾತಾಡ್ಸ, ಏನಪ್ಪ ಹೆಂಗಿದ್ಯ ಅಂತಾನು ಕೇಳಲಿಲ್ಲ ಅವರು. ನಾನು ನೋಡಿದೆ.
ಏನ್ ಮಾಡ್ಬೋದು ಸರ್? ಅಯ್ಯಪ್ಪ ಊಟನೂ ತಿಂತಾ ಇಲ್ಲ ಸರ್, ತಿಂತಾ ಇಲ್ಲ ಸರ್. ಗ್ಲುಕೋಸ್ ಹಾಕ್ಬೇಕು, ಹಾಲು ಕುಡಿಸ್ಬೇಕು. ಗ್ಲುಕೋಸ್ ಹಾಲು ಅದು ಎಷ್ಟು ಪೂರ್ತಿ ಕುಡಿಯಲ್ಲ. ORS ಒಂಚೂರು ಕುಡಿತಾರೆ, ಒಂಚೂರು ಹಾಲು ಕುಡಿತಾರೆ.
ನಾನು ನಿನ್ಗೆ ಏನಾಗಬೇಕು?
ನೀನಾ?
ಹ್ಞೂ.
ನನ್ನ ದೊಡ್ಡಪ್ಪನ ಮಗ.
ಅಲ್ಲ, ಮಕ್ಕಳು ಬಂದಿದ್ರ ಇಲ್ಲಿ?
ಯಾರು?
ಗುಂಡ ಇವನು ದಿಲೀಪ.
ಗುಂಡ.
ಹಾಂ.
ಬಂದಿಲ್ಲ.
ಹ್ಞೂ, ಏನು ಹೇಳ್ದ?
ಏನು ಮಾತಾಡಿಲ್ಲ.
ಹ್ಞೂ, ನಮ್ಮ ಅಪ್ಪ ಅಲ್ಲ ಅನ್ನ.
ಒಳಗೆ ಮನೆ ನಾನು ನೀನೇನು ಮಾತಾಡ್ತಾ ಇದ್ದೀ?
ಹ್ಞೂ. ಹಾಂ, ಯಾಕೆ ಕುಂಡ್ರಸೋದ್ರ ಅವರು?
ಹಾಂ,
ಏನಂತ ಹೇಳಿದ್ರು ನಿನಗೆ?
ಇಲ್ಲಿ ಕೂತಿರಪ್ಪ ಅಂತ.
ಕುರ್ಸಿರಪ್ಪ ಇಲ್ಲಿ ಅಂತ ಅಂದ್ರ?
ಆಯ್ತು.
ಇಲ್ಲೇ ಕೂತಿದ್ರು.
ಹಾಂ,
ಬರ್ತೀವಿ.
ನಾವು ಬರ್ತೀವಿ ಅಂದ್ರ ಪಾಪಿ ನನ್ನ ಮಕ್ಕಳು ಬೇಡ ಕಣೋ, ಇಲ್ಲಿ ಕಾಡಲ್ಲಿ ಹೋಗ್ಬಿಡೋದು.
ಇಲ್ಲಿ ಚಿಕ್ಕಮ್ಮನೊಬ್ರನ್ನ ನಾನೇ ಮಣ್ಣು ಮಾಡಿದೆ ಊರಲ್ಲಿ. ಅವರು ಹಿಂಗೆ ಆಸ್ತಿ ಪಾಸ್ತಿನೆಲ್ಲ ಬರ್ಸ್ಕೊಂಡು ನೂಕಿದ್ರು ಆಚೆಗೆ.
ಇವ್ರಿಗೆ ಆಸ್ತಿ ಇತ್ತ ಅಣ್ಣ?
ಇವ್ರಿಗಿದೆ ಈಗ ಹುಡ್ಗ ದಿಲೀಪ ಅಂತ ಬಂದಿದ್ನಲ್ಲ, ಅವ್ರಿಗೆ ಮನೆ ಸೈನ್ ಮಾಡ್ಕೊಟ್ಟವ್ರು ಇವ್ರ ಗಂಡ ಹೆಂಡತಿ.
ಹಾ ಹಾ, ಮತ್ತೆ
ಆಮೇಲೆ ಇವರು 7 ಮನೆ ಕೆಲಸ ಮಾಡೋರು, ಕೂಲಿಯ ಮನೆ ಕೆಲಸ, ಪಾತ್ರೆ ತೊಳೆಯೋದು.
ಈ ಮನೆ ಯಾರ ಹೆಸರಲ್ಲಿದೆ ಅದು? ಎಂಟನೇ ಮೇಲೆ ಇರೋದು.
ಈ ಇಬ್ರು ಹೆಸರಲ್ಲಿ ಇತ್ತಿತ್ತು, ಜಂಟಲ್ಲಿತ್ತು.
ಇವರು ಜೈಂಟಲ್ಲಿ ಇತ್ತು.
ಇವ್ರನ್ನ ಊರಿಂದ ಕರ್ಕೊಂಬಂದು ಎಣ್ಣೆ ಹೊಡೆಸ್ಬಿಟ್ಟು ಸೈನ್ ಮಾಡಿಸ್ಕೊಂಡ್ ಮಾರಾಕ್ತಾವ.
ನಿಧಾನ ನಿಧಾನ ತಾತ, ಅದಕ್ಕೆ ನಿಧಾನ ಕುಡಿಸ್ತಾ ಇದ್ದೀನಿ.
ನಿಧಾನ. ಇಲ್ಲ, ಏನಿಲ್ಲ, ಸುಮ್ಮನಿರು.
ಏನಾಗಲ್ಲ ಸರ್, ಡೈಲಿ ಡೈಪರ್ ಚೇಂಜ್ ಮಾಡ್ಬೇಕು ನಾವು.
ಮಾಡಬೇಕು ಮಾಡಬೇಕು
ಏ ಒಂದ್ ಮಾತು ಹೇಳ, ಒಂದೊಂದ್ ಟೈಮಲ್ಲಿ ನಮ್ಮ ಅಂಡನ್ನ ನಾವೇ ತೊಳ್ಕೊಳಕ್ಕಾಗಲ್ಲ ಅಂತ ನಾವಿಲ್ಲಿ ಇಷ್ಟು ಜನಕ್ಕೆ ನಾವು ನೋಡ್ಬೇಕು, ನಮ್ಮ ಹುಡುಗರಿಗೆ ಕೆಲಸ ಮಾಡ್ಬೇಕು ಅಂದ್ರೆ ಏನು ತಮಾಷೆ ವಿಷಯನ ಇದು?
ಅಷ್ಟೇ
ಮಾತಾಡ್ದಷ್ಟು ಈಸಿನಾ?
ಕಷ್ಟ ಕಷ್ಟ ಪಡ್ತಾ ಇದ್ರು ಬಿಡಿ ಸರ್.
ಏನು ಕಷ್ಟಪಡ್ತಿದೀವಿ ಸರ್, ಏನಕ್ಕೆ ಕಷ್ಟಪಡ್ತಿದೀವಿ ಹೇಳಿ?
ಮಾಡ್ತಾ ಇರ್ತೀವಿ,
ಇಂಥವ್ರ ಬೀದಿಯಲ್ಲಿ ನರಳಬಾರ್ದು ಅಂತ ಕಷ್ಟಪಡ್ತಿದೀವಿ.
ಹೌದೌದು,
ಇಲ್ಲಾಂದ್ರೆ ನಮ್ಮ ಹೆಂಡತಿ ಮಕ್ಕಳ ಜೊತೆ ನಾವು ಯಾವ್ದೋ ಒಂದ್ ಕೆಲಸ ಮಾಡ್ಕೊಂಡು ಸೆಟ್ಲ್ ಹಾಕೊಂಡು ಆರಾಮಾಗಿರ್ಬೋದು. ಈಗ ಕರ್ಕೊಂಬರ್ದೆ ಹೋಗಿದ್ರೆ ಇದು 3 ದಿನದಿಂದನೇ ಜೀವ ಹೋಗಿರೋದು.
ಗ್ಯಾರಂಟಿ.
ಈಗ 3 ದಿನ ಆದ್ರೂ ಬದುಕಿದೆಯಲ್ಲ, ಅದ್ರ ಪುಣ್ಯದ ಫಲ ನಮ್ಗೆ ಸಿಕ್ಕೇ ಸಿಗ್ತದೆ. ಜನ ಮೆಚ್ಕೊಂಡಿಲ್ಲ ಅಂದ್ರೆ ನಮ್ಗೇನು ಬೇಜಾರಿಲ್ಲ ಸರ್, ಜನ ಮೆಚ್ಕೊಳ್ಳೋ ಅವಶ್ಯಕತೆನೇ ಇಲ್ಲ ನಮ್ಗೆ. ಎಲ್ಲ ಇದ್ದವ್ರೆ ಹಿಂಗ್ ಮಾಡ್ಬಿಟ್ರೆ ಏನೋ ಗತಿನೇ ಇಲ್ಲ ಬಿಡಪ್ಪ.
ಅಲ್ಲಿ ಬಟ್ಟೆ ಐತೆ.
ಇಲ್ಲ, ತಗೊಳ್ಳು.
ಟವಲ್ ಕೊಟ್ರೆ, ಒಂದು ಟವಲ್ ಕೊಡ ಇಲ್ಲಿ. ಅಲ್ಲ ಅಲ್ಲ ಬೇಡ ಬೇಡ, ಟವಲ್ ಕೊಟ್ರಿ. ಗತಿನೇ ಇಲ್ಲ, ಏನೂ ಇಲ್ಲ, ಮನೆ ಕಡೆ ಇಲ್ಲ, ಏನೋ ಭಿಕ್ಷೆ ಎತ್ಕೊಂಡೆ ತಿನ್ಬೇಕು ಅನ್ನೋ ಪರಿಸ್ಥಿತಿ ಇದೆ ಅಂದ್ರೆ ಬಿಡೋರು ಮಾಡಿರೋದು ಕರೆಕ್ಟಾಗಿ ಐತೆ ಅನ್ಬೋದು.
ತಗೋತಾ ಇಲ್ಲ ಒಳಗೆ.
ತಗೊಳ್ಳಲ್ಲ ಸರ್, ನಾವು ನಿನ್ನೆ ಮೊನ್ನೆಯಿಂದ ಇದೇ ಕೆಲಸ. ನೀವು ನೋಡ್ದಂಗೆ ಇವತ್ತು ನಮ್ಮ ಜನಸ್ನೇಹಿ ಆಶ್ರಮದಲ್ಲಿ ಇರ್ತಕ್ಕಂಥ ಎಲ್ರೂ ನೋಡ್ಕೊಂಡು ಬಂದಿದ್ದೀರಾ. ಇವತ್ತು ಇವ್ರ ಮಕ್ಕಳು ನಿಮ್ ರಿಲೇಷನ್ನೇ ಆಗಿದ್ರು ಕೂಡ ಅವ್ರು ಮಾಡಿರೋ ಕೆಲಸ ಸರಿ ಇದೆಯಾ?
ಸರಿ ಅಂತ ಹೇಳಕ್ಕಾಗತ್ತ ಸರ್?
ಹಾ, ಇದ್ರ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ? ಈ ಪರಿಸ್ಥಿತಿ ಬೇರೆ ಮಕ್ಕಳು ಮಾಡಬಾರ್ದು, ಅದಕ್ಕೆ ನಾನು ಕೇಳ್ತೇನೆ.
ಮಾಡಬೇಡ್ದು ಅಂತೆಲ್ಲ ಹೇಳೋದು. ಈಗ ನೀವು ಪ್ರಚಾರ ಮಾಡಿರೋದು ಇದಲ್ಲ, ನಾಲ್ಕು ಜನ ತಿಳ್ಕೋತಾರೆ, ತಿಳ್ಕೊಳ್ಳಿ, ಹಿಂಗೆ ಮಾಡಿರಬಾರ್ದು ಅಂತ ಹೇಳಿದಿರಿ.
ಹಾ ಹಾ, ಹೌದು ಹೌದು.
ಏನು
ಅದರಲ್ಲಿ ಯಾರ ಯಾರ ಮರ್ಯಾದೆ ತೆಗೆಯೋ ಕೆಲಸನೂ ನಾವು ಮಾಡಿಲ್ಲ, ವಿಚಾರಗಳನ್ನ ತಿಳಿಸಿದೀವಿ ಅಷ್ಟೇ.
ಇಲ್ಲ ಇಲ್ಲ, ಅಭ್ಯಂತರ ಏನಿಲ್ಲ ಅದಕ್ಕೆ. ಹೌದೌದು,
ಅದನ್ನ ಅರ್ಥ ಮಾಡ್ಕೊಳ್ಳೋಂಥವ್ರಿಗೆ ನೀಟಾಗಿ ವಿಚಾರಗಳು ತಿಳಿಸಿದೀವಿ.
ಅವ್ರ ಮಕ್ಕಳು ಬರಲಿ ಬರ್ದೇ ಹೋಗ್ಲಿ, ಅವ್ರ ವಿಷಯನೇ ತಿಳಿಸಲ್ಲ ನಾವು.
ಅವ್ರು ಬಂದ್ರು ನಾವು ಕೂಡಲ್ಲ, ನಾವು ಸೇರ್ಸಲ್ಲ ಅವ್ರು ಬಂದ್ರು.
ಅಮ್ಮ ಯಾಕಮ್ಮ
ಹೌದು.
ಇದೆಲ್ಲ ನೋಡಿದ್ಮೇಲೆ ಇಡೀ ನಮ್ಮ ಫ್ಯಾಮಿಲಿನೇ ನಾವು ಸೇರ್ಸೋಕ್ ಸಾಧ್ಯನಾ?
ಈಗ ನಾಳೆ ನಾಳೆ ತಪ್ಪು ತಿಳ್ಕೊಬೇಡಿ, ನಾಳೆ ನೀವು ಒಂದ್ ಟೈಮಲ್ಲಿ ಏನಾದ್ರು ಹುಷಾರಿಲ್ದಂಗ ಆಗ್ಬೋದು, ಅವಾಗ ಪರಿಸ್ಥಿತಿ ಏನು ಬರ್ಲಿಲ್ಲ ಅಂದ್ರೆ?
ಹ್ಞೂ, ಹೇಳಿ ಹೇಳಿ. ಪರಿಸ್ಥಿತಿ ಅಯ್ಯೋ, ನಿಮ್ಮಂಥವ್ರು ಇದ್ದೇ ಇರ್ತೀರಲ್ಲ.
ನೋಡಿ, ಇಷ್ಟೇ ನಾವು ಮಾಡೋ ಒಂದೊಂದು ಕೆಲಸದಿಂದ ಒಂದಷ್ಟು ಜನಕ್ಕೆ ವಿಚಾರಗಳು ತಿಳಿಲಿ ಅನ್ನೋ ಕಾರಣಕ್ಕೆ ನಾವು ವಿಡಿಯೋಗಳನ್ನ ಮಾಡೋದು.
ಸುಮ್ಮನೆ ಸುಮ್ಮನೆ ಇರಪ್ಪ, ಯಾಕ್ರ?
ಏ ಸುಮ್ನೆ ತಾತ, ಹುಡುಗಿ ನೋಡ್ತಾ ಇದೀನಿ ನಿನಗೆ.
ಅಯ್ಯೋ,
ನೋಡಿ ಈಗ.
ಖುಷಿ ಆಗ್ಬಿಟ್ಟಿದ್ರೆ ಹುಡುಗಿ ಅಂದ ತಕ್ಷಣ.
ಏನು
ನೋಡಲ್ಲ ಯಾರ್ಯಾರು ಬಂದವ್ರೆ? ಯಾರ್ಯಾರು ತಾತ? ಕಣ್ ಕಾಣಲ್ವಾ? ಮಕ್ಳು ಮನೆಗೆ ಹೋಯ್ತೀಯಾ, ಹೆಂಡತಿ ಮನೆಗೆ ಹೋಯ್ತೀಯಾ?
ಯಾರು ಕರ್ಕೊಂಡು ಹೋಗ್ತಾರೆ ಅವ್ರ ಮನೆ.
ಇಲ್ಲೇ ಇರು, ನಾನೇ ನೋಡ್ಕೊತಿದ್ದೀನಲ್ಲ.
ಯಾರು ಇಲ್ಲೇ ರೀತಿ ಮಾಡಪ್ಪ.
ಇಲ್ಲೇ ಇರ್ತೀಯಾ?
ಹಾಂ, ಆಯಿತು.
ಖುಷಿನಾ ಇಲ್ಲಿ ಇರಕ್ಕೆ? ಸಾಕಲ್ವಾ? ನಾವೇನ್ ಅಮೃತ ಇಕ್ಲಿಲ್ಲ ಅವ್ರಿಗೆ, ಅವ್ರು ಇಲ್ಲೇ ಇರ್ತೀನಿ ಅಂತಿದ್ರೆ ನಾವೇನ್ ಅಮೃತ ಇಕ್ಕಿಲ್ಲ. ಏನ್ ಅಮ್ಮಮ್ಮ ಅಂದ್ರೆ ಬಂದಾಗಿಂದ ಒಂದ್ ಅರ್ಧ ಲೀಟರ್ ಹಾಲು ಕುಡ್ದಿರ್ಬೋದು. ಏನಪ್ಪ ಅರ್ಧ ಲೀಟರ್ ಕುಡ್ದಿಲ್ಲ ಅನ್ಕೋತೀನಿ, ನಾನು ಇರೋದು ಹೇಳ್ತೀನಿ. ನೀನು ನಾವೇನೋ ಬೆಟ್ಟದಷ್ಟು ಏನೂ ಮಾಡಿಲ್ಲ. ಒಂದ್ 5-6 ಗ್ಲುಕೋಸ್ ಬಾಟ್ಲು ಮೆಡಿಸಿನ್ಸ್ ಸ್ವಲ್ಪ ಹಾಕಿರ್ಬೋದು. ಅವ್ರ ಕೃತಜ್ಞತೆ ಏನ್ ಹೇಳ್ರಿ, ನಾನು ಇಲ್ಲೇ ಇರ್ತೀನಿ ಅಂದ್ರಲ್ಲ, ನಮ್ಗೆ ಅಷ್ಟೇ ಸಾಕು.
ನಾನು ಇಲ್ಲೇ ಇರ್ತೀನಿ ಅಂದ್ರೆ ಇದು ಬಂದಿದ್ದು.
ಅರ್ಥ ಆಯ್ತಾ? ನಮಗೆ ಇನ್ನೊಂದು ಹೇಳ್ತೀನಿ, ಮೆಡಿಸಿನ್ಗೆ ಏನೇ ಸಹಕಾರ ಬೇಕಂದ್ರು ಕೇಳಿ, ನಾನೇ ಮಾಡ್ತೀನಿ ಇರೋವರೆಗೂ, ಸರಿನಾ?
ಹಾಂ,
ಮೆಡಿಷನ್ನು, ಆ ಬೆಡ್ ಚಾರ್ಜು ಏನೇ ಇದ್ರು ನನ್ನ ಕೇಳಿ, ಸರಿನಾ?
ಆಯಿತು.
ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಏನು ಚಾರ್ಜ್ ತಗೊಳಲ್ಲ, ಇವೆಲ್ಲ ನಾವು ನೋಡ್ಕೊಂತೀವಿ.
ಹೌದಾ? ನೋಡಿ, ಯಾಕೆ ಈ ಪಾಯಿಂಟ್ ಕೇಳಿದೆ ಗೊತ್ತಾ? ಈ ಕೆಲಸನ ಮಕ್ಕಳೇ ಮಾಡ್ಬೋದಾಗಿತ್ತು. ಗೌರ್ಮೆಂಟ್ ಹಾಸ್ಪಿಟಲ್ ತಗೋತಾರ, ಬೆಡ್ಡು ಫುಡ್ಡು ಎಲ್ಲಾ ಫ್ರೀ,
ಮಾಡ್ಬೋದಾಯ್ತಾ? ಮಾಡ್ಬೋದಾಯ್ತು.
ಹೌದು, ಇರ್ಬೇಕಷ್ಟೇನೆ.
ನೋಡ್ಕೊಳಕ್ ಒಬ್ರು ಇರ್ಬೇಕು ಅಷ್ಟೇ ಅಲ್ಲಿ. ನಿನ್ ಮನೇಲಿ ಸೇರ್ಸಕ್ ಆಯ್ತಿಲ್ವಾ, ತಗೊಂಡೋಗಿ ಒಂದು ಗೌರ್ಮೆಂಟ್ ಹಾಸ್ಪಿಟಲ್ ಅಡ್ಮಿಟ್ ಮಾಡಿ ಒಂದ್ ವಾರ ಅಲ್ಲಿ ಹೋಗಿ ಬೆಳಗ್ಗೆ ಸಾಯಂಕಾಲ ನೋಡ್ಕೊಂಡ್ ಬಂದ್ಬಿಟ್ಟು ಯಾರೋ ಸಿಸ್ಟರ್ಗೆ ಒಂದು 100-200 ಖರ್ಚುಗಳು ಕೆಲಸ ಮಾಡೋಂಥವ್ರಿಗೆ ನೋಡ್ಕೊಳಮ್ಮ, ನಮ್ಮ ತಂದೆಯವ್ರು ನಾನು ಕೆಲ್ಸಕ್ಕೆ ಹೋಯ್ತೀನಿ ಅಂದಿದ್ರು, ಅವ್ರು ನೋಡ್ಕೊಂಡ್ಬಿಡೋರು.
ಹೌದು, ನಡೆಯೋದು. ಹೌದು.
ಸಣ್ಣ ಕೆಲಸ ಸರ್ ಇದು, ಏನ್ ಬೆಟ್ಟ ಎತ್ಕೊಂಡು ಹೋಗೋಂಥದ್ದು ಏನಿರ್ಲಿಲ್ಲ. ತಾತ ಊರ್ಗಂತೆ ಕಳ್ಸ್ಕೊಡ್ತಾ ಇದೀನಿ ಇವಾಗ ನಿಮ್ಮನ್ನ.
ಹಾಂ, ಆಯಿತು, ನಡೆಯಪ್ಪ.
ಯಾವ ಊರಿಗೆ ಕಳಿಸ್ಲಿ? ನಾಗಮಂಗ್ಲಕ್ಕೆ ಹೋಯ್ತೀಯಾ, ಭದ್ರಾವತಿಗೆ ಹೋಯ್ತೀಯಾ?
ನೀವೆಲ್ಲಿ ಯಾರು ನನ್ನ ಮಕ್ಕಳು ಯಾರು
ಇಲ್ಲಿ ನೋಡಿ, ಇವ್ರು ಯಾರು ಇವರು ಪಕ್ಕದಲ್ಲಿ ನೋಡು, ಬೈಲಿ.
ಇವ್ರು ಯಾರು ಅಂತ ಗೊತ್ತಾಯ್ತಾ? ಇವರು
ಇರೋ ಒಂಚೂರು
ಆಯ್ತು.
ಹೆಸರು ಹೇಳಮ್ಮ ನಿಮ್ದು.
ಕಲ್ತು ಇದಾಗ್ಬಿಟ್ಟದ.
ಹ್ಞೂ.
ಎಷ್ಟು ವರ್ಷದಿಂದ ಮಾತಾಡ್ಸಿಲ್ಲಮ್ಮ?
ಒಂದು 30 ವರ್ಷ ಆಯ್ತು.
30
ಅದಲ್ಲ.
ಅಕ್ಕನ ಮಗಳೇ.
ವರ್ಷದಿಂದ ಇವ್ರನ್ನ ನೀವು ಮಾತಾಡಿಸ್ತಾ ಇಲ್ಲ. ಸ್ನೇಹಿತರು ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಕೊನೆಯದಾಗಿ ನರಸಿಂಹೇಗೌಡರು ಕೆಲವು ದಿನಗಳ ಹಿಂದೆ ಅವ್ರ ಮಕ್ಕಳೇ ರೋಡ್ ಪಾಲ್ ಅಂದ್ರೆ ಬೀದಿಗೆ ಬಿಟ್ಟೋಗಿದ್ದನ್ನ ನೀವೆಲ್ಲ ನೋಡಿರ್ತೀರಿ. ಈಗ ನರಸಿಂಹೇಗೌಡರ ವೈಫು ಮತ್ತೆ ಅವರ ಸಂಬಂಧಿಕರು ಬಂದಿದ್ದಾರೆ, ಅವರ ಊರವ್ರು ಬಂದಿದ್ದಾರೆ. ಅವ್ರ ಜೊತೆಯಲ್ಲಿ ಅವ್ರನ್ನ ಇಲ್ಲಿಂದ ಭದ್ರಾವತಿಗೆ, ಇವ್ರು ಇರೋದಂತೆ ಭದ್ರಾವತಿಯಲ್ಲಿ ಇರೋದು ಅವ್ರ ಹೆಂಡತಿ. ಸೊ ಭದ್ರಾವತಿಗೆ ಇವ್ರನ್ನ ಕರ್ಕೊಂಡೋಗಿ ಬಿಡುವಂತ ಪ್ರಯತ್ನ ನಾವು ಮಾಡ್ತಾ ಇದೀವಿ. ಸೊ ನಮ್ಮ ಕೈಲಾದಂತ ಸೇವೆನ ನಾವು ಸಲ್ಲಿಸಿದೀವಿ. ಕೊನೆಗಾಲದಲ್ಲಾದ್ರೂ ಇಡೀ ಫ್ಯಾಮಿಲಿ ಬಂದಿದ್ದಕ್ಕೆ ಬಹಳ ಸಂತೋಷ ಆಗಿದೆ. ಸರ್ ನಮಸ್ಕಾರ ನಿಮ್ಗೆ. ನಮ್ಮ ಆಶ್ರಮದ ಬಗ್ಗೆ ತಾವು ಏನ್ ಹೇಳಕ್ ಇಷ್ಟಪಡ್ತೀರಾ?
ಈ ಸೇವೆ ಮಾಡಿದ್ರ ಸರ್, ಮಕ್ಕಳು ತಂದು ಬಿಟ್ಟಿರೋದಕ್ಕೆ ಸೇವೆ ಮಾಡಿದ್ರಲ್ಲ, ಅದೇ ಪುಣ್ಯ ಅಂತ ನಿಮಗೆ ಒಂದು ವಂದನೆ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಮಾಡಿದ್ದು ಸರಿನಾ ತಪ್ಪಾ ಸರ್?
ಹೌದಾ, ಸರಿ ಅಂತ ನನಗೆ ಅನ್ನಿಸ್ತಾ ಇದೆ.
ಹಾ,
ಈಗ ನಾಲ್ಕು ಜನಕ್ಕೆ ಪ್ರಚಾರ ಮಾಡಿರೋದು ಭಾರಿ ಒಳ್ಳೇದಿದು. ಈಗ ಈ ಪಾಪಿ ಒಮ್ಮೆ ಅಂತ ನಮಗೆ ಗೊತ್ತಾಯ್ತಿರ್ಲಿಲ್ಲ, ಎಲ್ಲ ಕೆರೆಗೋ ಬಾವಿಗೋ ಬಿಟ್ಟಿದ್ರೆ ಗೊತ್ತಾಯ್ತಿರ್ಲಿಲ್ಲ. ಸದ್ಯಕ್ಕೆ ಜೀವ ಇರೋದ್ಕೊಂಡು ಬಾಯಿಂದ ಮಾತಾಡಿ ನಿಮ್ಗೆ ಇಂಥ ಊರು ಇಂಥ ಕೇರಿ ಅಂತ ಹೇಳಿದಕ್ಕೆ ನೀವು ನಮಗೆ ಮಾಹಿತಿ ಎಲ್ಲ ಕಡೆಗೂ ಪಬ್ಲಿಕ್ ಮಾಡಿರೋದಕ್ಕೋಸ್ಕರ ನಾವು ಅವ್ನ ಸೇವೆ ಮಾಡಬೇಕು ಅಂತ ಹೇಳಿ ಕರ್ಕೊಂಡು ಹೋಗೋಣ ಅಂತ ಬಂದ್ವಿ.
ಈಗ ಊರಿಗೆ ಕರ್ಕೊಂಡು ಹೋಗ್ತಾ ಇದೀರಾ. ಅಮ್ಮ, ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳ್ತೀರಾ?
ಏನೂ ಇಲ್ಲಪ್ಪ, ಯಾವುದೋ ಪುಣ್ಯ
ಒಳ್ಳೇದ್ ಹೇಳ್ತೀವಿ.
ಹ್ಞೂ, ಹೌದು.
ತಂದಿದ್ದ ಸಾಯ ಕಡೆ ಸತ್ತಿಗೆ ಎಲ್ಲಿ ಬಿಡ್ತಾನೋ ಜೀವ ಗೊತ್ತಿಲ್ಲ. ಹೆಂಗೋ ಧರ್ಮವಾಗಿ ಕಾಪಾಡ್ಕೊಂಡು ಅವನ್ನ ಇಲ್ಲಿವರೆಗೂ ಇಟ್ಕೊಂಡಿರಲ್ಲ, ಅದಕ್ಕೆ ಕೈ ಮುಗಿತೀನಿ.
Thank you, ಧನ್ಯವಾದಗಳು. ನಿಮ್ಮ ಆಶೀರ್ವಾದ. ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ದೇವರು ಚೆನ್ನಾಗಿರ್ತಾರೆ ಸುಮ್ಕಿರಪ್ಪ.
ನಾವು ಅದೇ ಹೇಳೋದು, ಅಕ್ಕನೂ ಅದೇ, ತಂಗಿನೂ ಅದೇ ಹೇಳೋದು.
ಯಾಕರ
ಒಳ್ಳೇದಾಗ್ಲಿ ಅಮ್ಮ, ದೇವ್ರು ಒಳ್ಳೇದ್ ಮಾಡ್ಲಿ.
ಸುಮ್ಕಿರ, ಏನು ಯಾಕೆ ಹೆದರ್ಬೇಕು?
ನೀವೇನ್ ಹೇಳ್ತೀರಾ ಸರ್?
ಯಾಕೆ ಹೆದರ್ಬೇಕು?
ತುಂಬಾ ಖುಷಿ, ನಿಮ್ಮ ಬಗ್ಗೆ ತುಂಬಾ ಹೆಮ್ಮೆ ಹೆಮ್ಮೆ ಅನ್ಸುತ್ತೆ ನಮಗೆ.
ಹಾಂ ಸರ್, thank you sir.
ಇಷ್ಟು ಕಾಪಾಡಿದ್ದೀರಾ, ಸ್ವಂತ ತಂದೆನೋ ಅಣ್ಣನೋ ಅನ್ನೋ ರೀತಿಲಿ ನಿಮ್ಮ ಮಖ ಎಲ್ಲ ಒರೆಸ್ತಾ ಇದ್ದಾಗ ನೋಡಿದಾಗ ತುಂಬಾ ನನಗೆ ಸಂತೋಷ ಆಯ್ತು.
So ಈಗ ಅವ್ರ ಮಕ್ಕಳು ಬಂದಿಲ್ಲ ಅಂದ್ರೂ ಅವ್ರ ಸಂಬಂಧಿಕರು ಕಷ್ಟ ಇದೆ, ಹೇಳೋದಕ್ಕೆ ಅಷ್ಟು ಸುಲಭ ಇಲ್ಲ, ಬಂದಿದ್ದಾರೆ. ಈಗ ಅವರು ಅಮ್ಮವ್ರದ್ದು ಒಂದು ಕೋರಿಕೆ ಇತ್ತು, ಇಲ್ಲಿಗೆ ನಾವು ಕಾರಲ್ಲಿ ಬಂದಿದ್ದೀವಿ, ಭದ್ರಾವತಿಗೆ ಹೋಗ್ಬೇಕಂತ ಹೇಳಿದ್ರು. ಇಮಿಡಿಯೇಟ್ ಆಗಿ ನಾನು ನಮ್ಮ ಆಂಬುಲೆನ್ಸ್ನೇ ಕಳಿಸ್ಕೊಡ್ತಾ ಇದ್ದೀನಿ, ಕರ್ಕೊಂಡೋಗಿ ಸೇಫ್ ಆಗಿ. ದಯವಿಟ್ಟು ಎಷ್ಟು ದಿನ ಇರ್ತಾರೋ ಅಷ್ಟು ದಿನ, ಕೊನೆಗಾಲದಲ್ಲಿ ನೀರ್ ಬಿಟ್ರು ಪರವಾಗಿಲ್ಲ, ಗಂಜಿ ಬಿಟ್ರು ಪರವಾಗಿಲ್ಲ, ನಿಮ್ ಜೊತೆಲಿ ಇದ್ರೆ ಅದು ಖುಷಿ ನಮ್ಗೆ.
ಆಯ್ತು ಸರ್, ನೀವು
ಪ್ರತಿಯೊಬ್ರಿಗೂ ಧನ್ಯವಾದಗಳು, ಪ್ರತಿಯೊಬ್ರು ವಿಡಿಯೋ ಶೇರ್ ಮಾಡಿದವ್ರಿಗೆ. ಈಗ ಯಜಮಾನರು ಭದ್ರಾವತಿಗೆ ಹೋಗ್ತಾ ಇದ್ದಾರೆ, ಒಳ್ಳೇದಾಗ್ಲಿ ತಾತ.
ಹಾಂ
ಭದ್ರಾವತಿಗೆ ಹೊಲ್ಟೆ, ಇಲ್ಲಿರಲ್ಲ ಹಂಗಾರೆ,
ಹಾಂ ಆಹಾ ಎಲ್ಲ ಬಿಡ.
ನನ್ ಬಿಟ್ಬಿಟ್ಟು ಹೋಯ್ತಿ, ಅವಾಗ್ಲೇ ಹೋಗಲ್ಲ ಅಂದೆ. ಆಯ್ತು, ಒಳ್ಳೇದಾಗ್ಲಿ, ಬನ್ನಿ. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಈ ತರ ಸೇವೆ ಮಾಡುವ ಪ್ರಯತ್ನ ನಮ್ದು, ಫಲ ನಿಮ್ದು. ಸೊ ನೀವೇ ಶಕ್ತಿ, ನೀವೇ ಸ್ಫೂರ್ತಿ. ಸ್ವಾಮಿ ಇದಾರೆ, ಸ್ವಾಮಿ ಇದಾರೆ, ಕೈ ಮುಗಿರಿ.
ಕೈ ಮುಗಿ.
ಸ್ವಾಮಿ ಪರಮಾತ್ಮ, ಸ್ವಾಮಿ ಪರಮಾತ್ಮ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಿ.
ಹಾಂ ಹ್ಞೂ.
ಧನ್ಯವಾದ ತಾತ.
ಧನ್ಯವಾದಗಳು.
ಸ್ನೇಹಿತರೆ, ನಿಜವಾಗ್ಲೂ ಬಹಳ ಸಂತೋಷ ಆಯ್ತು. ನಾವೊಬ್ರಿಗೆ ಒಳ್ಳೇದ್ ಮಾಡಿದ್ರೆ ನಮಗೆ ದೇವ್ರ ರೂಪದಲ್ಲಿ ಬಂದು ಇನ್ನೊಬ್ರು ಒಳ್ಳೇದ್ ಮಾಡ್ತಾರೆ ಅಂತಾರಲ್ಲ, ಅದನ್ನ ನಾವ್ ಇಲ್ಲಿ ನೋಡ್ಬೋದು.
ಅಲ್ಲೇ ಹತ್ಬೋದಿತ್ತು, ಅಲ್ಲೇ ಹತ್ತಿತ್ತು.
ಅಲ್ಲಲ್ಲೇ ಹತ್ತಿ ಸರ್.
ಈಗ ಸದ್ಯಕ್ಕೆ ಮಕ್ಳಿಲ್ಲ ಅಂದ್ರೂ ಈ ಅಮ್ಮನೇ ದೇವ್ರು ಇವ್ರ ಪಾಲ್ಗೆ ಬಂದು ಕರ್ಕೊಂಡು ಹೋಗ್ತಾ ಇದಾರೆ. ಜೊತೆಗೆ ನೋಡಿ ಅವ್ರ ಕೈಲಾಗಿದ್ದ ಸಹಾಯ ಕೂಡ ಮಾಡ್ತಾ ಇದಾರೆ. ನಾವು ನಿಜವಾಗ್ಲೂ ಪುಣ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರು ಕೊಟ್ಟಿದ್ದು ದುಡ್ಡು ಇಲ್ಲಿರೋ ದೇವ್ರ ಮಕ್ಳಿಗೆ ಹಾಲ್ಗಾಗತ್ತೆ.